ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RTXಲ್ಲಿ ಯಾವ ರೀತಿ RTX ಕಾಯಿನ್ನ ನೀವು ಸ್ವಾಪ್ ಮಾಡಬೇಕು ಮತ್ತು ಸ್ಟೇಕ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಇಲ್ಲಿ ನಿಮ್ಮ ID open ಆಗಿದೆ. ಓಪನ್ ಮಾಡಿನೇ ಇಲ್ಲಿ ಈ ಒಂದು ID open ಆಗಿದೆ. ಓಕೆ, ಇದ್ರ ಓಪನ್ ಆದಮೇಲೆ ನಿಮ್ಮ ವಾಲೆಟಲ್ಲಿ ಡಾಲರ್ ಇರಬೇಕು ಮತ್ತು BNB ಇರಬೇಕು. ಓಕೆ, BNB ಇಟ್ಟು ನಾವು ಸ್ವಾಪ್ ಮಾಡಬೇಕಾಗುತ್ತೆ. ಈ ಒಂದು ಮಲ್ಟಿಪಲ್ ಡಾಟ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಈ ರೀತಿ ಮೆನು ಓಪನ್ ಆಗುತ್ತೆ. ಮೆನು ಓಪನ್ ಆದಮೇಲೆ ಇಲ್ಲಿ ಬೈ RTX ಅಂತ ಬರುತ್ತೆ. ಈ ಒಂದು ಬೈ RTXನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನಮಗೆ ಸ್ವಾಪಿಂಗ್ ಓಪನ್ ಆಗುತ್ತೆ. ನೆಟ್ವರ್ಕ್ ಚೆನ್ನಾಗಿರಬೇಕು ಮತ್ತು ಫೋನ್ ಕಾಲ್ನ ಅಟೆಂಡ್ ಮಾಡಬಾರ್ದು ಈ ಟೈಮಲ್ಲಿ. ಓಕೆ, ಈ ಥರ ಇಲ್ಲಿ ನಮಗೆ ಸ್ವಾಪ್ ಓಪನ್ ಆಗಿದೆ. ಪಾನ್ಗೆ ಸ್ವಾಪಲ್ಲಿ ಇಲ್ಲಿ ನೋಡ್ಬೋದು, ಚೈನ್ ಕೂಡ BNB chain ಇರಬೇಕು. ಅಲ್ಲಿ ಎಂಟ್ರ್ ಆಗಲೋಗಲೇ ನೀವು BNB ಚೈನಿಂದ ಬನ್ನಿ. ಇಲ್ಲಿ ನೋಡ್ಬೋದು, ಇಲ್ಲಿ USDT ತೋರಿಸ್ತಾ ಇದೆ, ಇಲ್ಲಿ RTX ತೋರಿಸ್ತಾ ಇದೆ. ಓಕೆ, USDTಯಿಂದ RTX, BEP20 USDTಯಿಂದ RTX convert ಆಗುತ್ತೆ. ನಿಮ್ಮ ಹತ್ರ ಇರೋ ಡಾಲರ್ ಇಲ್ಲಿ ತೋರಿಸ್ತಾ ಇರುತ್ತೆ ವಾಲೆಟಲ್ಲಿ. ಇಲ್ಲಿ $40 ಇದೆ, ಅದು ತೋರಿಸ್ತಾ ಇದೆ. ಇದನ್ನು ಕ್ಲಿಕ್ ಮಾಡಿದ್ದೀನಿ. ಓಕೆ, ಕ್ಲಿಕ್ ಮಾಡಿದ್ದೀನಿ. ಇವಾಗ ಇಲ್ಲಿ $40 ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ 40 ಕಾಣಿಸ್ತಾ ಇದೆ. 14 RTX ಬರುತ್ತೆ ಅಂತ ತೋರಿಸ್ತಾ ಇದೆ. ಇಲ್ಲಿ ಸ್ವಾಪ್ ಅಂತ ಇದೆ. ಓಕೆ, ಈ ಒಂದು ಸ್ವಾಪ್ನ ಕ್ಲಿಕ್ ಮಾಡ್ತೀನಿ. ಇವಾಗ ಕ್ಲಿಕ್ ಮಾಡಿದ್ರೆ ಮತ್ತೆ ಕನ್ಫರ್ಮ್ ಸ್ವಾಪ್ ಅಂತ ಕೇಳ್ತಾ ಇದೆ. ಈ ಒಂದು ಕನ್ಫರ್ಮ್ ಸ್ವಾಪು. ಓಕೆ, ಈ ಕನ್ಫರ್ಮ್ ಸ್ವಾಪ್ನ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅಪ್ರೂವ್ಡು ಪಾಸ್ವರ್ಡ್ ಕೇಳುತ್ತೆ. ಈ ಒಂದು ಕನ್ಫರ್ಮ್ ಕೊಡಿ ಇಲ್ಲಿ. ಓಕೆ, ಕನ್ಫರ್ಮ್ ಕೊಡಿ. ಕನ್ಫರ್ಮ್ ಕೊಟ್ಟು ನಿಮಗೆ ಪಾಸ್ವರ್ಡು ಇಲ್ಲ ಫಿಂಗರ್ ಪ್ರಿಂಟ್ಸ್ ಏನಿರ್ತೀರ ಅದು ಕನ್ಫರ್ಮ್ ಮಾಡಿ. ಓಕೆ, ಇವಾಗ ಅಪ್ರೂವ್ಡ್ ಆಗ್ತಾಯಿದೆ USDT. ಮತ್ತೊಂದು ಸರಿ ಪಾಸ್ವರ್ಡ್ ಕೇಳುತ್ತೆ. ಎರಡು ಸರಿನೂ ಪಾಸ್ವರ್ಡ್ ಕೊಡಿ. ಓಕೆ, ಓಕೆ ಮಾಡಿ ಮತ್ತು ಪಾಸ್ವರ್ಡ್ ಕೊಡಿ. ಓಕೆ, ಮತ್ತೊಂದು ಸರಿ ಕೇಳುತ್ತೆ. ಇವಾಗ ಪರ್ಚೇಸ್ ಕಂಪ್ಲೀಟ್ ಆಗುತ್ತೆ. ಓಕೆ, ಟ್ರಾನ್ಸಾಕ್ಷನ್ ಸಬ್ಮಿಟೆಡ್ ಅಂತ ಇದೆ. ಇದು ಕಂಪ್ಲೀಟೆಡ್ ಟ್ರಾನ್ಸಾಕ್ಷನ್ ರಿಸಿಪ್ಟ್ ಅಂತ ಬರುತ್ತೆ. ಓಕೆ, ಇವಾಗ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಿದೆ. ಈ ಒಂದು ಇಂಟುದಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ಈ ಒಂದು ಸಿಂಗಲ್ ಬ್ಯಾಕ್ ಬನ್ನಿ. ಇಲ್ಲಿ ಬಂದರೆ ಬ್ಯಾಕ್ ಬರುತ್ತೆ. ಇಲ್ಲಿ ಸಿಂಗಲ್ ಬ್ಯಾಕ್ ಬನ್ನಿ. ಮೇನ್ ಪೇಜ್ ಮತ್ತೆ ಬರುತ್ತೆ. ಮತ್ತೆ ಏನು ಮಾಡಬೇಕು, ಸ್ಟೇಕ್ ಮಾಡಲಿಕ್ಕೆ ಈ ಒಂದು ಮಲ್ಟಿಪಲ್ ಡಾಟ್ನ ಮತ್ತೆ ಟಚ್ ಮಾಡ್ಕೊಳ್ಳಿ. ಟಚ್ ಮಾಡಿದ್ಮೇಲೆ ಇಲ್ಲಿ ಆರನೇ ಆಪ್ಷನ್ ಸ್ಟೇಕ್ನ ಕ್ಲಿಕ್ ಮಾಡಿ. ಸ್ಟೇಕ್ ಕ್ಲಿಕ್ ಮಾಡಿದರೆ ಇಲ್ಲಿ ಇವಾಗ ಮತ್ತೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು $14 ಇದೆ ತೋರಿಸ್ತಾ ಇದೆ. 14 ಕಾಯಿನ್ ಸಾರಿ ಸ್ಟೇ ಇದು. ಇಲ್ಲಿ ಸ್ಟೇಕ್ ಪರ್ಪಲ್ ಕಲರ್ ಸ್ಟೇಕ್ನ ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಅಂತ ತೋರಿಸುತ್ತೆ. ಓಕೆ, ಇಲ್ಲಿ ಮ್ಯಾಕ್ಸಿಮಮ್ ಕೊಡಿ. ಮ್ಯಾಕ್ಸಿಮಮ್ ಕೊಟ್ಟರೆ ಈ ಒಂದು ಕಾಲಮಲ್ಲಿ ನಿಮ್ಮ ಹತ್ರ ಇರ್ತಕ್ಕಂಥ ಸೆಟ್ ಫಿಲ್ ಆಗುತ್ತೆ. ಇವಾಗ ಪ್ರೊಸೀಡ್ ಕೊಡಿ. ಇಲ್ಲಿ ಪ್ರೊಸೆಸ್ ಅಂತ ಇದೆ, ಪ್ರೊಸೆಸ್ ಕೊಡಿ. ಪ್ರೊಸೆಸ್ ಕೊಟ್ಟರೆ ನಿಮಗೆ ಪಾಸ್ವರ್ಡ್ ಕೇಳುತ್ತೆ, ಕನ್ಫರ್ಮ್ ಮಾಡಿ.
ಕನ್ಫರ್ಮ್ ಮಾಡಿದ್ಮೇಲೆ ಪಾಸ್ವರ್ಡ್ ಹಾಕಿ ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ಪೇಜಿಗೆ ಬರುತ್ತೆ. ಈಗ ಎರಡು ಸರಿ ಇಲ್ಲಿ ಒಂದು ನಿಮಗೆ ಅಪ್ರೂವ್ಡ್ ತೊಗೊಳುತ್ತೆ, ಇನ್ನೊಂದು ಸರಿ ಸ್ಟೇಕಿಂಗ್ ಆಗುತ್ತೆ ಇಲ್ಲಿ. ಈಗ ಮತ್ತೆ ರಿಫ್ರೆಶ್ ಮಾಡಬೇಡಿ ಅಂತ ಹೇಳ್ತಾ ಇದೆ. ಓಕೆ, ಸ್ಟೇಕ್ ಕಂಪ್ಲೀಟ್ ಆಗಿದೆ. ಓಕೆ, ಇದು ಮೊದಲನೇ ಬಾರಿ ಸ್ಟೇಕ್ ಮಾಡುವಾಗ ಎರಡು ಸರಿ ಕೇಳುತ್ತೆ, ಅಪ್ರೂವ್ಡು ಮತ್ತು ಸ್ಟೇಕು. ಸೆಕೆಂಡ್ ಮಾಡುವಾಗ ಒನ್ ಟೈಮ್ ಮಾತ್ರನೇ ಕೇಳುತ್ತೆ. ಇವಾಗ ಆಲ್ರೆಡಿ ಸ್ಟೇಕ್ ಆಗಿದೆ. ಓಕೆ, ಇವಾಗ ಇದರೊಳಗಡೆ ಸ್ಟೇಕ್ ಆಗಿದೆ. ಮತ್ತು ಡ್ಯಾಶ್ ಬೋರ್ಡಿಗೆ ಬನ್ನಿ. ಇಲ್ಲಿ ಡಾಟ್ನ ಟಚ್ ಮಾಡಿದ್ರೆ ಡ್ಯಾಶ್ ಬೋರ್ಡ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಮೇನ್ ಪೇಜಿಗೆ ಬಂದು ನೀವು ಏನು ಸ್ಟೇಕ್ ಮಾಡಿರ್ತೀರೋ ಅದು ಇಲ್ಲಿ ತೋರಿಸ್ಬೋದು, ನೋಡ್ಬೋದು. ಇವಾಗ 182, ಮುಂಚೆ ನನ್ನ ಇದರಲ್ಲಿ 142 ಇತ್ತು, ಇವಾಗ $40 ಸೇರಿಸಿ $182 ಆಗಿದೆ. ಓಕೆ, ಈ ರೀತಿ ಇಲ್ಲಿ ಸ್ಟೇಕಿಂಗ್ ಬೋನಸ್ ಇಲ್ಲಿಗೆ ಬರ್ತಾ ಹೋಗುತ್ತೆ. ಓಕೆ, ಇಲ್ಲಿ ಸ್ಟೇಕಿಗೆ 12 ಗಂಟೆಗೆ ಒಂದು ಸರಿ ಸ್ಟೇಕಿಂಗ್ ಬೋನಸ್ ಬರುತ್ತೆ. ಓಕೆ, 0.25ಯಿಂದ 0.5ವರೆಗೂ ಒಂದು ಸೆಷನ್, ಅಂದರೆ 12 ಗಂಟೆಗೆ ಒಂದು ಸರಿ ನಿಮ್ಮ ವ್ಯಾಲೆಟಲ್ಲಿ ಸ್ಟೇಕಿಂಗ್ ಬೋನಸ್ ಅಂತ ಬರುತ್ತೆ. ನಾವೇನು ಇನ್ವೆಸ್ಟ್ ಮಾಡ್ತೀವಿ ಇದರೊಳಗಡೆ, RTX ಒಳಗಡೆ, ಅದರಲ್ಲಿ 24 ಅವರ್ ಆದಮೇಲೆ ನಮ್ಮ ಪ್ರಿನ್ಸಿಪಲ್ ಸಮೇತ ನಾವು ಯಾವಾಗ ಬೇಕಂದ್ರೂ ಕೂಡ ರಿಟರ್ನ್ ತೊಗೊಳ್ಲಿಕ್ಕೆ ಅವಕಾಶ ಇದೆ. ಅದೇ ತುಂಬ ಒಂದು ಒಳ್ಳೆಯ ಅವಕಾಶ ಇರೋದು. 24 ಅವರ್ ಆಗಿದೆ, ಯಾವಾಗ ಬೇಕಾದರೂ ಕೂಡ ನಾವು ರಿಟರ್ನ್ ತೊಗೊಬೋದು. ಅದರಲ್ಲಿ ಇಲ್ಲ ಒಂದು 10,000 ಇಲ್ಲ 20,000 ಇದೆ, ನನಗೆ ಅರ್ಜೆಂಟ್ ಇದೆ, ಒಂದು 5,000 ತೊಗೊಬೇಕಂದ್ರೆ ತೊಗೋಬೋದು. ಇಲ್ಲ ಪೂರ್ತಿ ತೊಗೋಬೇಕಂದ್ರೂ ಕೂಡ ತೊಗೊಬೋದು. ಒಂದು ದಿನಕ್ಕೆ ಎರಡು ಸರಿ ಅಂದರೆ 0.25ಯಿಂದ 0.5 ಅಂದರೆ ಆಲ್ಮೋಸ್ಟ್ ಝೀರೋ, ಒಟ್ಟು ಒಂದು ದಿನಕ್ಕೆ 0.7ಯಿಂದ 1%ವರೆಗೂ ಬರುತ್ತೆ. ಒಂದು ಮಂತ್ ಓವರಾಲ್ ಮಂತ್ಲಿ ಲೆಕ್ಕ ಹಾಕ್ಕೊಂಡ್ರೆ ಒಂದು 1% ಏನು ಕಂಪೌಂಡಿಂಗ್ ಆಗಿರೋದೆಲ್ಲ ಸೇರಿ 1% ಸಿಕ್ಕಿರುತ್ತೆ. ಓಕೆ, ಮತ್ತು ನಮ್ಗೆ ಇವಾಗ ಬೇಗ ನಾವು ಸ್ಟೇಕ್ ಮಾಡೋದ್ರಿಂದ ಬೆನಿಫಿಟ್ ಏನಪ್ಪ ಅಂತಂದರೆ, ಈ ಒಂದು ಕಾಯಿನ್ ಗ್ರೋತ್ ಆಗಲಿಕ್ಕೆ ಸಾಕಷ್ಟು ಅವಕಾಶ ಇದೆ. $1 ಶುರುವಾಗಿರೋದು 2.69 ಆಗಿದೆ. ಮತ್ತು ಅಪ್ಕಮಿಂಗ್ ಡೇಸಲ್ಲಿ ಇದು $5ಗಿಂತ ಜಾಸ್ತಿನೂ ಕೊಡುವಂಥದ್ದು, ಜಾಸ್ತಿ ಸಮಯನ ಏನು ತೊಗೊಳಲ್ಲ, ಬೇಗನೆ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇದೆ. ಈ ಒಂದು ಬಿಗಿನಿಂಗ್ ಒಂದು ಅವಕಾಶ ಸಿಕ್ಕಿರೋದ್ರಿಂದ ಇನ್ನೂ ಕೂಡ ಒಂದು ತಿಂಗಳು ಮಾತ್ರನೇ, ಇನ್ನು 28 29 ಡೇಸ್ ಕೂಡ ಇನ್ನೂ ಆಗಿ ಆಗ್ತಾಯಿದೆ. ಈ ಒಂದು ಸಿಸ್ಟಮ್ ಬಂದು $1ರಿಂದ 2.69ಗೆ ಹೋಗಿದೆ. ಮತ್ತು ಹತ್ತತ್ರ ಇವತ್ತು 6 ಮಿಲಿಯನ್ ಅಂತ ಹತ್ತತ್ರ 7 ಮಿಲಿಯನ್ವರೆಗೂ ಲಿಕ್ವಿಡಿಟಿ ಫಂಡ್ ಇದೆ. ಮತ್ತು ಇದ್ರದ್ದು ಟೋಟಲ್ ಸಪ್ಲೈ ಬಂದ್ಬಿಟ್ಟು 21 ಕೋಟಿ ಟೋಟಲ್ ಸಪ್ಲೈ ಇದೆ. ಅದರಲ್ಲಿ ನಾವು ಯಾವ ವಿತ್ಡ್ರಾಲ್ ಮಾಡ್ತೀವಿ ಅದರಲ್ಲಿ 6% ಡಿಡಕ್ಷನ್ ಆಗುತ್ತೆ. ಅದರಲ್ಲಿ 3% ಸಿಸ್ಟಮು ಬರ್ನ್ ಮಾಡ್ತೈತೆ, ಬಂದಂಥ ಕಾಯಿನ್ಸ್ ಕೂಡ ಬರ್ನ್ ಆಗ್ತಾಯಿದೆ. ಇಂಥ ಒಂದು ಮೆಕ್ಯಾನಿಸಮ್ ಇದರೊಳಗಡೆ ಇದೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಿಮ್ಮ ಯಾರು ಇನ್ವೈಟ್ ಮಾಡಿದ್ದಾರೆ, ಇದರೊಳಗೆ ಸಿಸ್ಟಮ್ನ ಯಾರನ್ನ ಪರಿಚಯಿಸಿದರೆ ಅವ್ರ ಹತ್ರ ತಿಳ್ಕೊಳ್ಳಿ. ಹೆಚ್ಚಿನ ಮಾಹಿತಿನ ಅವರು ಕೂಡ ನಿಮಗೆ ಕೊಡ್ತಾರೆ. Thank you. ಈ ಒಂದು ಇದನ್ನು ಸ್ಟೇಕ್ ಮಾಡೋದ್ರ ಬಗ್ಗೆ ವೀಡಿಯೋನ ನಿಮ್ಮ ಟೀಮಿಗೆ ಕಳಿಸ್ಕೊಡಿ, ಅವರು ಕೂಡ ಅನುಕೂಲ ಆಗುತ್ತೆ. ನೋಡಿಕೊಂಡು ಈಸಿಯಾಗಿ ಸ್ಟೇಕ್ ಮಾಡ್ತಾ ಹೋಗ್ತಾರೆ. Thank you.